ಇದೇ ತಿಂಗಳು ಇಪ್ಪತ್ತೆರಡು ಮತ್ತು ಇಪ್ಪತ್ತ ಮೂರನೇ ತಾರೀಕು ಹೆಬ್ಬಾಳ ಕ್ಷೇತ್ರದ ಆರ್ ಟಿ ನಗರದ ಎಚ್ ಎಂ ಟಿ ಮೈದಾನದಲ್ಲಿ ಇ-ಖಾತಾ ಮೇಳವನ್ನು ನಾವು ಸರ್ಕಾರದ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಇ-ಖಾತಾ ಸಂಭ್ರಮ ಅಂತ ಸಹ ನಾವು ಹೆಸರನ್ನ ಕೊಟ್ಟಿದ್ದೇವೆ. ನಾನು ಬೈರತಿ ಸುರೇಶ್ ಮಾತನಾಡ್ತಾ ಇದ್ದೀನಿ, ಹೆಬ್ಬಾಳ ಕ್ಷೇತ್ರದ ನಿಮ್ಮ ಶಾಸಕ. ಇದೇ ತಿಂಗಳು ಇಪ್ಪತ್ತೆರಡು ಮತ್ತು ಇಪ್ಪತ್ತ ಮೂರನೇ ತಾರೀಕು ಹೆಬ್ಬಾಳ ಕ್ಷೇತ್ರದ ಆರ್ ಟಿ ನಗರದ ಎಚ್ ಎಂ ಟಿ ಮೈದಾನದಲ್ಲಿ ಇ-ಖಾತಾ ಮೇಳವನ್ನು ನಾವು ಸರ್ಕಾರದ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಇ-ಖಾತಾ ಸಂಭ್ರಮ ಅಂತ ಸಹ ನಾವು ಹೆಸರನ್ನ ಕೊಟ್ಟಿದ್ದೇವೆ. ನಮ್ಮ ಹೆಬ್ಬಾಳ ಕ್ಷೇತ್ರದಲ್ಲಿ ಈಗಾಗಲೇ ಅತಿ ಹೆಚ್ಚು ಇ-ಖಾತಾ ನೋಂದಣಿಯಾಗಿರೋದು ಬಹಳ ಸಂತಸದ ವಿಚಾರ. ಆದರೆ ಇನ್ನೂ ಇನ್ನೂ ಸಾಕಷ್ಟು ಇ-ಖಾತಾ ನೋಂದಣಿ ಆಗಬೇಕಾಗಿರ್ತದೆ. ನನ್ನ ಕ್ಷೇತ್ರದ ಜನತೆಗೆ ಅನುಕೂಲ ಆಗಲಿ ಅಂತ ಹೇಳಿ ಒಂದೇ ಜಾಗದಲ್ಲಿ ಎಚ್ ಎಂ ಟಿ ಮೈದಾನದಲ್ಲಿ ಎರಡು ದಿವಸಗಳ ಕಾಲ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆಯ ತನಕ ಈ ಇ-ಖಾತಾ ನೋಂದಾವಣಿ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೀವಿ. ಯಾರಿಗೆ ಈ ಖಾತೆ ಈವರೆಗೂ ಸಿಗಲಿಲ್ಲ, ಆ ಎಲ್ಲ ನನ್ನ ಕ್ಷೇತ್ರದ ನಿವಾಸಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಆಸ್ತಿ, ನಿಮ್ಮ ಹಕ್ಕನ್ನು ಪಡೆದುಕೊಳ್ಳಬೇಕಾಗಿ ನಾನು ಈ ಮುಖಾಂತರ ವಿನಂತಿಸಿಕೊಳ್ತಾ ಇದ್ದೇನೆ. ಕ್ಷೇತ್ರದ ಎಲ್ಲ ನನ್ನ ಪ್ರೀತಿಯ ಜನತೆಗೆ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ತಾರೀಕು ನಮ್ಮ ಇ-ಖಾತಾ ಮೇಳಕ್ಕೆ ಸ್ವಾಗತ. ನಮಸ್ಕಾರ.